ದಿನ ಪುಸ್ತಕ ಇಟ್ಕೊಂಡು ಓಡಾಡ್ತಿರಲ್ಲ ಅಂಬೇಡ್ಕರ್ ಪುಸ್ತಕ ಸಂವಿಧಾನ ಸಂವಿಧಾನ ಪಾರ್ಲಿಮೆಂಟ್ಗೆ ಹೋದ್ರು ಸಂವಿಧಾನ ಇಟ್ಕೊಂಡು ಹೋದ್ರು ಇಲ್ಲಿ ನಮ್ಮ ವಿಧಾನಸಭೆಗೆ ಬಂದ್ರು ಅಲ್ಲೂ ಸಂವಿಧಾನ ಇಟ್ಕೊಂಡ್ ಬಂದ್ರಿ ಚಲ್ವಾಜಿ ನಾರಾಯಣಸ್ವಾಮಿ ಯಾವ ಪೇಜಲ್ಲಿ ಕಾರಜೋಡ್ರೆ ಯಾವ ಪೇಜಲ್ಲಿ ಈ ಗೂಂಡಾಗಿರಿ ಮಾಡಿ ಅಂತ ಬರೆದವ್ರಿ ಅಂಬೇಡ್ಕರ್ ಅವ್ರು ತೋರಿಸಿ ಬರೆದವ್ರೆ ಯಾವ ಪುಸ್ತಕ ಯಾವ ಪೇಜಲ್ಲಿ ಬರ್ತಿದ್ದೀರಾ ತೋರಿಸಿ ದಿನ ಪುಸ್ತಕ ಇಟ್ಕೊಂಡು ಓಡಾಡ್ತಿರಲ್ಲ ಬರ್ದಿದ್ದಾರ ಈ ಪೊಲೀಸ್ ಸ್ಟೇಷನ್ನು ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ಇಡೋದು ಪೊಲೀಸ್ ಸ್ಟೇಷನ್ನು ನ್ಯಾಯಾಲಯಗಳು ಜನಪ್ರತಿನಿಧಿ ನಾವೆಲ್ಲರೂ ಕೂಡ ಇರೋದು ನಿಮ್ಗೇನಾದ್ರೂ ತಪ್ಪು ಅಂತ ಅನ್ಸಿದ್ರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದಾಯ್ತು ಪೊಲೀಸರು ನ್ಯಾಯ ಕೊಟ್ಟಿಲ್ಲ ನಿಮ್ಮ ಮಂತ್ರಿಗೆ ಅಂದ್ರೆ ನ್ಯಾಯಾಲಯಕ್ಕೆ ಹೋಗ್ಬೋದಾಯ್ತು ಅದು ತಾನೇ ಸಂವಿಧಾನ ಗೂಂಡಾಗಿರಿ ಮಾಡಿ ಅಂತ ಹೇಳಿದಾರ ಕೂಡಾಕಿ ಅಂತ ಹೇಳಿದಾರ ನಿಮಗೆ ಇದ್ರೆ ಬನ್ರಿ ಇಲ್ಲಿ ನಾವೆಲ್ಲರೂ ಬಂದಿದ್ರಿ ನೀವು ತನ್ನ ಸೈನ್ಯನ ಕೂಡಾಕಿ ನೋಡೋಣ ನಮ್ಮನ್ನ ದಮ್ ಇದೆಯಾ ನಿಮಗೆ ತಾಕತ್ತಿದ್ಯಾ ಬನ್ನಿ ನೋಡೋಣ ಆ ಇಲ್ಲ ನಿಮ್ಗೆ ಎಷ್ಟು ದಿನ ಎಷ್ಟು ಇನ್ನಿರೋದೆಷ್ಟು ಎಷ್ಟು ಅಷ್ಟೇ ಅದು ಗ್ಯಾರಂಟಿ ಇಲ್ಲ ಅದು ಗ್ಯಾರಂಟಿ ಇಲ್ಲ ಯಾವಾಗ ಬಿದ್ದೋ ಅಂತದೋ ಗೊತ್ತಿಲ್ಲ ನಮಗೆ ಚಾಲೆಂಜ್ ಕೊಡ್ತೀರಲ್ಲ ನೀವು ಎಷ್ಟು ರಾಜ್ಯದಲ್ಲಿದ್ದೀರ ನೀವು ದೇಶದಲ್ಲಿ ಎಷ್ಟಪ್ಪ ಎರಡ ಮೂರ ಅದು ಮೂರೇ ಇವರು ಇರೋದು ವರ್ಷ ಮೂರೇ ಮೂರು ರಾಜ್ಯದಲ್ಲಿ ನಾಮ ಕರೆಕ್ಟ್ ಆಗಿ ತಿರುಪ್ತಿ ನಾಮ ನಾವು ಎಷ್ಟು ರಾಜ್ಯದಲ್ಲಿದ್ದೀರಿ ನಮಗೆ ಚಾಲೆಂಜಾ ಇರೋದು ಅದು ಹೇಳ್ಬಾರದು ಪುಟ್ಕೋಸಿಲ್ಲ ಬೇಡಲ್ಲ ಬೇಡ ತಿರ್ಗ ಅದಕ್ಕೊಂದು ಕೇಸ್ ಬೇಡ ಇರೋದು ಮೂರು ಅದಕ್ಕೆ ಅವಾಜ್ಗಳು ಮತ್ತೆ ಅದಕ್ಕೆ ಕೇಳ್ತೀರಾ ಏನ್ ನಾರಾಯಣ ಸ್ವಾಮಿಗೆ ನಾವು ಪದ್ಮಶ್ರೀ ಕೊಡಬೇಕಾಗಿತ್ತ ಅಂತ ಅಣ್ಣ ಪದ್ಮಶ್ರೀ ಕೊಡೋ ಜ್ಞಾನ ಬೇಕು ನಿನ್ಗೆ ಪದ್ಮಶ್ರೀ ಕೇಂದ್ರ ಸರ್ಕಾರ ಕೊಡೋದು ನಿಮ್ ಕಚಡ ಕಾಂಗ್ರೆಸ್ ಅವ್ರ ಅಲ್ಲ ಕೊಡೋದು ಕೊಡ್ತಾರ ಯಾ ಕಾಂಗ್ರೆಸ್ ಅವರು ಕೊಡ್ತಾರನಪ್ಪ ಅವ್ರಿಗೆ ಯೋಗ್ಯ ಐತ ಕೊಡಕ್ಕೆ ಅಂಬೇಡ್ಕರ್ ಅವ್ರಿಗೆ ಪುಸ್ತಕ ಹಿಡ್ಕೊಂಡು ಎಲ್ಲೋದ್ರು ಬರ್ತಾರೆ ಪುಸ್ತಕ ಹಿಡ್ಕೊಂಡು ಅದೇನು ಹೇಳಿದ್ರಂತಾರೆ ಅಂಬೇಡ್ಕರ್ನ ಹುಲಿಗಳು ಹೇಳಿದ್ರು ಹೇಳಿದ್ರಂತ ಏನು ನಾವು ಅಂಬೇಡ್ಕರ್ ಸಾಕಿದ ಹುಲಿಗಳು ಅಪ್ಪ ಅದೇನೋ ಸಾಕಿದ ಹುಲಿ ಅಂದಲ್ಲ ಹುಲಿ ಬೋನಾಗಿತ್ತು ಆಚೆ ಇತ್ತೋ ನನಗೆ ಗೊತ್ತಿಲ್ಲ ಅಂಬೇಡ್ಕರ್ ತೀರೋದ್ರಲ್ಲ ದೆಹಲಿಯಲ್ಲಿ ಅವ್ರ ಸತ್ತಾಗ ಅವ್ರಿಗೆ ಆರಡಿ ಮೂರಡಿ ಜಾಗ ಕೊಡ್ಲಿಲ್ಲಲ್ಲ ನಿಮ್ಮ ಯೋಗ್ಯತೆಗೆ ಅವಾಗೆಲ್ಲ ಹೋಗಿತ್ತು ಈ ಹುಲಿಗಳು ಕಾಂಗ್ರೆಸ್ ಬೋನಲ್ಲಿದ್ರೆ ಅವಾಗ ಅವಾಗ ಯಾರ ಈ ನಕಲಿ ಗಾಂಧಿಗಳಿದ್ರಲ್ಲ ನಕಲಿ ಗಾಂಧಿಗಳು ಅವ್ರ ಕಾಲ್ ನೆಗ್ತಾ ಇದ್ರಿ ಅವಾಗೆಲ್ಲ ನೀವು ನಕಲಿ ಗಾಂಧಿಗಳು ಅವ್ರ ಅಂಬೇಡ್ಕರ್ ಕಾಲ್ ಬೇಕಾಗಿರಲಿಲ್ಲ ನಿಮಗೆ ಅಂಬೇಡ್ಕರ್ ಕಾಲ್ ಬೇಕಾಗಿರಲಿಲ್ಲ ಈಗ ಅಂಬೇಡ್ಕರ್ ಪುಸ್ತಕ ಬೇಕು ನಿಮ್ಗೆ ಅವ್ರ ಕಾಲ್ ಬೇಡ ಈಗ ಅವ್ರ ಅಂಬೇಡ್ಕರ್ ಪುಸ್ತಕ ಬೇಕು